ಪಟ್ಟಿ ಎಲ್ಲಾ ಪಟ್ಟಿಗಳು ಕೊಟ್ಟು ಕೊಟ್ಟು ಸಾಕಾಗಿ ಹೋಗೈತಿ ನನಗ. ಇನ್ನೂ ಪಂಚಾಯತಿ ಒಳಗ ಒಮ್ಮಿನೂ ಕಾಲಿಟ್ಟಿಲ್ಲ, 10 ಪೈಸೆನೂ ಕಂಡಿಲ್ಲ, 20,000 ರೂಪಾಯಿನೂ ಅದು ಒಂದು ಬಿಳಿ ಅಂಗಿನೂ ಹರಿತು. ಅಲ್ರಿ, ಬಡವರಿಗೆ ಮನಿ ಹಾಕ್ಸಿದ್ರು ಬೈತಾರ, ಹಾಕಸ್ಲಿಕ್ಕೂ ಬೈತಾರ, ಓಣಿ ಓಣಿಗೆ ಸಿಸಿ ರಸ್ತ ಮಾಡಿಸಿದ್ರು ಬೈತಾರ, ಮಾಡಿಸ್ಲಿಕ್ಕೂ ಬೈತಾರ. ಅದನ್ನ ಮಾಡ್ಸಾಕ್ ಹೋದ್ರ ಖಾಲಿ ಜಾಗ ನಂದೈತಿ ಮುಟ್ಟಬೇಡ ಅಂತಾರ. ನೀರಿಗೆ ನಳ ಕೊಟ್ರು ಬೈತಾರ, ನಳ ಕೊಡ್ಲಿಕ್ಕೂ ಬೈತಾರ. ಅಂದಿಂದ ಈ ಮೆಂಬರ್ಕಿ ಮಾಡೋದು ಬಾಳ ಕಷ್ಟ ಐತಿ. ಏರ್ಲಿ ಏರ್ಲಿ, ನಾ ಮೆಂಬರ್ ಅನ್ನು ವರ್ಚಸ್ಸ ದೊಡ್ಡದೈತಿ. ತೋಳೇರ್ಸ್ ನಿಂತ್ರ ಯಾವ್ದೋ ಒಂದು ಫಿಗರ್ ಬಂತ.
ಏ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಆಡುನ ಚಿನಪಾನಿ ಊರಗ ಹಚ್ಚುತ್ತ ನಾಚಮನೆ, ಆಡುನ ಚಿನಪಾನಿ ಊರಗ ಹಚ್ಚುತ್ತ ನಾಚಮನೆ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನೈತಿ ಸೊಂಟ ಇದ್ದಂಗ ಕಟ್ಟ, ಏನೈತಿ ಸೊಂಟ ಇದ್ದಂಗ ಕೂದಲ ಕಟ್ಟ, ಇಕ್ಕಿ ತಿಂದಾಗ ಮಠ ಹೋಗವಂದ ಯಪ್ಪ ಒಟ್ಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನನ್ನು ನಡೆದಿಲ್ಲ, ಹತ್ತೂರ ಹಣಮಪ್ಪ ನಂಗಾರ ಮುಟ್ಟತನ ನಾನಿನ್ನ ಬಿಡೋದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳತಿದ್ದಿ ನನ್ನ ನಿನ್ನ ಲವರಂತ, ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರೆಯದೆ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಟ ನೋವ, ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಟ ನೋವ. ಹೇಳ ಗೆಳೆಯ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಬಂದ್ರ ಮಾಮನ ಬುಲೆಟ್ ಗಾಡಿ, ಪಡ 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 ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಮಾಮ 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 ಬುಲೆಟ್ ಮಾಮ, ಮಾಮ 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 ಬುಲೆಟ್ ಮಾಮ.
ಮಣ್ಣಿ ತಲಕ ಹೋಗಿದ್ದ ಸ್ಟಾರ ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸರಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟಾನು ಮಾಡಂತ ಫೋನ್ ಪೇ ನಂಬರ. ಚಲುವತ ನೋಡು ಚಲುವತ ನೋಡು ಮೆಸೇಜ ಕಾಲಿಂಗ, ನಮ್ಮ ತಡಿಯೋರು ಯಾರ? ಚಲುವ ತನ್ನಟು ಮೆಸೇಜ ಕಾಲಿಂಗ.
ಮಲ್ಲಿಗೂವ ಮೊಗದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ಬಿಟ್ಟಾಳ, ಕಾಲಿನ ಚಾಲ ಕುಂಸತಾಳ, ನುಡಿ ನಗತಾಳ, ನನ್ನ ನುಡಿ ಹೂವ ಹರಿಶಾಳ, ಮುಂಬೈ ಈಡುಶಾಳ, ನನ್ನ ನುಡಿ ಹೂವ ಹರಿಶಾಳ, ಮುಂಬೈ ಈಡುಶಾಳ.
ದೋಸ್ತ, ಅದ ಹಂಗಲ್ಲ, ನಾ ಹಾಡ್ತೀನಿ ಕೇಳಿಗ.
ಹಾಡು ಹಾಡು.
ಹಾಡ್ತೀನಿ ತಡಿ. ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ಕೆಳಗಿಂದ ಕೆಳಗ, ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ ಹೌಸ ಪುಲ್ಲ.
ಹಾಡಲ್ಲ.
ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ. ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ಕೆಳಗಿಂದು ಇಲ್ಲ, ಮ್ಯಾಲಿಂದು ಇಲ್ಲ, ನಡಬರ್ಕಂತೂ ಮೊದಲೇ ಇಲ್ಲ. ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಎಲ್ಲ ಹೌಸ ಪುಲ್ಲ ಪುಲ್ಲ.
ಮ್ಯಾಲೆ ಹೊಸ ಕೆಳಗು ಪುಲ್ಲ, ನಳಿಗೆಂಗಲ ಪುಲ್ಲ, ಹಿಂದು ಹೌಸ ಪುಲ್ಲ, ಹುಡುಗಿ ಮುಂದು ಹೌಸ ಪುಲ್ಲ, ಮಗ್ಳು ಹೌಸ ಪುಲ್ಲ, ಈ ಕಡೆ ಮಗ್ಳು ಹೌಸ ಪುಲ್ಲ.
ಎಬ್ಸದ ಮತ್ತ ಬೆಳತನಕ ಎಬ್ಸಕ ಬಂದಿವಿ ಮತ್ತ.
ಇದು ಎಬಸ್ಲಿಕ್ ಬಿಡೋರ್ ಬೇಕಲ್ಲ.
ಹೌದ್, ಮತ್ತೆ ಎಬ್ಸಕ ಬಂದಿವಿ ಇಲ್ಲ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡವ ಆದನಲ್ಲ ಬಲ ದೂರ.
ಚಂದುಳ ಚಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕೈ ಕೊಟ್ಟ ನಿಲ್ಲತನ ಹಾದಿಗಿ, ಅಕ್ಕಿಗೊಂದ ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ನ ಹುಡುಗಿ, ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕೈ ಕೊಟ್ಟ ನಿಲ್ಲತನ ಹಾದಿಗಿ, ಅಕ್ಕಿಗೊಂದ ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಕೊಂಡ ಲಿಬ್ಬನ ಬೆತ್ತಿನ ಹಂಗ ಬರುತ್ತಿದಳು, ಕೈಕಾಲ ತುಳುಕೊಂಡ ಬರುತ್ತಿದಳು. ಅಂಬಳ್ಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಂಬಳ್ಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲು ಬಲದೂರ, ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲು ಬಲದೂರ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರು ಆಸೆ ಹುಟ್ಟಿತು, ಏನು ಮಾಡ್ಲಿ ಶಿವನ, ಏನು ಮಾಡ್ಲಿ?
ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಾಟಿ.
ಬಾಜು ಮನಿಯಾಗ ಐತಿ ಕೆಂಪನ ಪೇಟ, ನೋಡಿದರ ನಿಂತೈತಿ ಕೈಯ. ಬಾಜು ಮನಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ವಾರರೂ ಬಿಡುದಿಲ್ಲ 100 ಎಕರೆ ಮಾಡಿ, ವಾರರೂ ಬಿಡುದಿಲ್ಲ 100 ಎಕರೆ ಮಾಡಿ.
ಕೆಂಪನ ಪಾಟಿ.
ಬಾಜು ಮನಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜು ಮನಿಯಾಗ ಬಾರಿ ಐತಿ ಕೆಂಪನ ಪಟ್ಟಿ, ಆದರೂ ಬಿಡುದಿಲ್ಲ 100 ಎಕರೆ ಮಾಡಿ.
ಅಯ್ಯಯ್ಯೋ, ನನ್ನ ಸೊಂಟ ಮುರಿತ್ರೋ ಯಪ್ಪ, ಮುರಿತ.
ಅಯ್ಯೋ, ನಂದು ಮುರಿತೋ, ಉದ್ದಂದು ಮುರಿತೋ.
ಏನದು ಉತ್ತಂದ?
ಬಟ್ ಬಟ್.
ಹಾ, ಹಂಗ ಹೇಳ. ಏ, ಯಾವ್ಲೇ ನಿನ್ನ ಕಬ್ರಿ ಕಡೆ, ಹಳೆ ಕಬ್ರಿ ಕಡೆ ಎದ್ರಿಗೆ ಬರೋ ಹೆಂಗಸರ ಕಾಣಿಸಂಗಿಲ್ಲ ನಿನ್ನ ಕಣ್ಣಿಗೆ? ಯಾಕ ಕಣ್ಣ ಕೈತ ಕೈಯ ಕೊಡ್ಲೇನ ಮತ್ತ?
ಯಾವಳೇ ನೀ ಬುಟ್ಟಿ ಹೊತ್ತು ಬಟ್ಟಲು ಮಾರಿ ಬಡ ಹೆಂಗ್ಸೆ? ಯಾಕ ಜರತಾರ ಅಂಗಿ ಉಟ್ಟು ದಾರಿ ಹಿಡಿದು ಬರೋ ಈ ಸರ್ದಾರ ಕಾಣಂಗಿಲ್ಲ ನಿನ್ ಕಣ್ಣಿಗೆ?
ಅಬ್ಬಾ ಬಾಬಾ, ಕಾದಿ ತೊಟ್ಟು ಬರೋ ಗಣ್ಣ ಗಣ್ಣ ಮಗನ, ಈ ಊರ ಮೆಂಬರ್ ಅದಿ ಅಂತ ನಾ ದೊಡ್ಡ ದೊಡ್ಡ ಮಾತಾಡ್ತೇನೆ ಯಾಕ?
ಮತ್ತೇನ ಹುಡುಗಿ, ನಾ ಏನ್ ನಿನ್ ಕಣ್ಣಿಗೆ ಅಡಿಗೆ ಮಾಡೋ ಬಾಡೆ ಅಂತಾರ ಕಾಣ್ತೀನಿ ನಾನು? ಈ ಊರು ಮೆಂಬರ್ ಅಷ್ಟೇ ಅಲ್ಲ, ಮುಂದ ಅಧ್ಯಕ್ಷ ಆಗವದಿನಿ.
ಏ ಹುಡ್ಗ, ನಾನು ಈ ಊರ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷನ ಮಗಳದೀನಿ.
ನೀ ಏನಿದ್ರು ಮಾಜಿ ಮಗಳಿರ್ಬೋದು, ನಾ ಈಗ ಪ್ರೆಸೆಂಟ್ ಹಾಲಿ ಅದೀನಿ, ಹಾಲಿ.
ದೋಸ್ತ, ನೀನ ಹಾಲಿ ಇದ್ರ ಬರೀ ಖಾಲಿ. ನಮ್ಮ ಪದನಲ್ಲ ಸುಂದರವಾದ ಹೆಣ್ಣಿಗೆ ಬಂಗಾರದ ವಾಲಿ ಅದನ್ನ ತಿಳ್ಕೊ ಮೊದಲ.
ನನಗ್ ಗೊತ್ತೈತಿ ನಿಮ್ಮಪ್ಪ ಮಾಡಿದ ಕೆಲಸ ಎಲ್ಲಾ ಬೋಗಸ್ ಕೆಲಸ, ಬೋಗಸ್ ಬಿಲ್ಲ. ನಿಮ್ಮಪ್ಪ ಎಲ್ಲೆಲ್ಲಿ ಕೆಲಸ ಮಾಡಿ ನೋಡಿ ಎಲ್ಲಾ ಜಾಲಿ ಕೆಂಟ್ ಬೆಳ್ದಾವ್. ಅವೆಲ್ಲ ಬಿಡು, ನೀ ಯಾವಾಗ ಹಾಡ್ತ ಲಾಲಿ?
ಮೊದಲ ಏ ಹುಡ್ಗ, ಜಗ ಇಲ್ಲಿಂತ್ರ ಖಾಲಿ ಮಾಡ್ ನೀನ್.
ಏ, ನನಗ ಕಲಸ್ಬೇಡ ನೀ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ನನಗಿಟ್ ನಕ್ಕೊಂತ ಹೇಳು.
ಏ ಮೆಂಬರ,
ನಾ ಹಾಕ್ತೀನಿ ನಿನ್ನ ಕೊರಳಿಗೆ ಮಾಲಿ.
ಬ್ಯಾಡಪ್ಪ, ತಡ್ಕೊ ಒಂದ್ ಸ್ವಲ್ಪ. ಏ ಮೆಂಬರ, ಗಟ್ಟಿ ಐತಿಲ್ಲ?
ಹಾಕ್ತೀನಿ, ಹಾಕ್ತೀನಿ, ಹೊತ್ತೊಂಡ್ರೆ ಹಾಕ್ತೀನಿ,
ತಡಿ, ಪುರ್ಸತ್ ಮಾಡ, ಅರ್ಜೆಂಟ್ ಐತನ?
ಹೊತ್ತೊಂಡ್ರೆ ಹಾಕ್ತೀನಿ.
ಎಲ್ಲಿಗೆ ಹೋಕ್ಕಿ? ಏ ಮೆಂಬರ, ಗಟ್ಟಿ ಐತಿಲ್ಲ ನಿನ್ನ ಚಂಬರ?
ಎಲ್ಲಿಗೂ ಹೋಗಲ್ಲ.
ನನ್ನ ಹೆಸರು ಐತಿ Ratna gold number. What is your name?
ವಾರೆ ವಾ ಇಂಗ್ಲಿಷ್. ಹೇ ಹೇ, ರೂಪಕ್ಕೆ ತಕ್ಕಂತ ಹೆಸರು, ಮನದ ಮಾತಿನಲ್ಲಿ ಮಂಟಪ ಕಟ್ಟುವ ಉಸಿರು, ಕಮಲದ ಬುಡದಲ್ಲಿದೆ ಕೆಸರು. ಏ ಹೆಣ್ಣೆ, ನೀ ಹೇಳಿದ್ದು ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು. ನಾ ಹೇಳಿದರೆ ನಿನ್ನ ಹಾಲಾಗುವುದು ನನ್ನ ಕೈಯಲ್ಲಿ ಮೊಸರು. My name is Ravi. ಇದಕ್ಕಿಟ್ಟು thanks ಹೇಳಲ್ಲ.
ಹೌದೇನೋ, ಹೊಸದಾಗಿ ಉದಯಿಸಿ ಬಂದ ಕವಿ ನೀ ಎಲ್ಲೈತೋ ವಾಸ ಮಾಡು ಕವಿ. ಈ ಮಾತ ಕರೆ ಕರೆ ಐತೇನೋ ರವಿ?
ಅದನ್ನ ವಿಚಾರ ಮಾಡ್ಬೇಡ ರತ್ನ.
ಮೊದಲ ನನ್ನ ಕೈ ಹಿಡಿಲಾಕ ಮಾಡು ಪ್ರಯತ್ನ, ಆಮೇಲೆ ನೋಡು ಅಂದದ ಅರಮನೆಯಲ್ಲಿ ಕುಂದರಿಸಿ ಚಾಪಿ ಮೇಲೆ ಚಪ್ಪರಿಸಿ ಬಿಸಿ ಮಾಡಿ ಮಲಗಿಸ್ತೀನಿ ಭಾರತ್ನ.
ಹೌದಾ? ಈ ಮಾತ ಕರೆ ಐತೆ?
ನನ್ನಾಣೆ ನಿನ್ನಾಣೆ, ನಿಮ್ಮಪ್ಪ ಸೀತಾಪತಿ ಮೇಲಾಣೆ, ಇಲ್ಲಿ ಕೂತಾರಲ್ಲ ಎಲ್ಲರ ಮೇಲಾಣೆ, ಬಾಜಾಣೆ.
ನಿಮ್ಮ ಅಮ್ಮನ ಮೇಲೆ ಆನೆ, ನಿಮ್ಮ ಅಮ್ಮನ ಮೇಲೆ ಆನೆ.
ಆನಿ ಮಾಡು.
ನಿಮ್ಮ ಅಪ್ಪನ ಮೇಲೆ, ನಿಮ್ಮ ಅಪ್ಪನ ಮೇಲೆ.
ಏ ಯಾಕ ನಿಮ್ಮ ಓನ್ ಮೇಲೆ ಆನೆ?
ಗಾಂಡೀವ ಎತ್ತು ನಿನ್ನ ಗಾಂಡೀವ.
ನಿಮ್ಮಪ್ಪ.
ಮತ್ತೆ ಹತ್ತದ ಮತ್ತೆ ಬೆಳತನಕ ಬತ್ತ
ಹಾ ಹೊಡಿ 9.
ಮತ್ತೆ ಯಾಬಸ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಹೆಂಗದಿಯವ?
ಹಿಂಗದೇ ನೋಡಪ್ಪ.
ಬಹಳ ಚಂದದ.
ಮೊದಲ ನೀ ಯಾರು?
ಹೌದ ಸಂಜನಾ,
ಸೀತಾಪತಿ ಮಗಳು.
ಮೊದಲ ನೀ ಯಾರು?
ಸಂಜನಾ ಸುಮಾರು ಅನ್ನಲ್ಲ ನಾವು.
ಚುನ್ಮರಿ ಅನ್ನು.
ನಿಮ್ಮವ್ ಹೆಣ್ಮರಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನನ್ಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ.
ಬಡಚಿನ ಮಲ್ಲಕಿ ಗೋಕಾಕ ಪಲ್ಸ ತಿರುಗಿದ್ದ ನೆನಪಿಲ್ಲ, ಗೋಕಾಕ ಕರೆದಂತ ಬೆಳಗಾವ ತುಂಗ ತಿಂದಿದ್ದು ನೆನಪಿಲ್ಲ, ವಿನಾಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ ಪಾನಿಪುರಿ ಬೇಲ್ಪುರಿ ತಿಂದಿದ್ದು ನೆನಪಿಲ್ಲ, ತಿನಿಸಿದನೆಲ್ಲ ಹಂಗಸ್ತೀನಂತ ತಿಳ್ಕೊಬೇಡ ನನ್ನ ಗೆಳತಿ, ನಿನ್ನ ಬಿಟ್ಟ ಹೊಟ್ಯಾಗ ಏನೋ ದಕ್ಕೊಲ್ಲ ಗಳಗಳಾಳತೀನಿ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತವಲ್ತ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಬಾಳ ಚಂದ ಬರಿಶರ ನಿನ್ನ ಹೆಸರ ಗೆಳತಿ ಲಿಪನದ ಗಾಡಿಗೆ, ಗೊತ್ತಿಲ್ಲದಂಗ ಹೂವಂದ ಒಪ್ಪೀನಿ ಮದುವೆಯ ಬಾಡಿಗೆ, ಹೆಂಗರ ಬರಲಿ ನಿನ್ನ ಮದುವೆಗೆ ಗಾಡಿಯ ನಾ ಬಡಿಗೆ, ಕಣ್ಣೀರ ಗಳಗಳ ಬಿದ್ದರು ಹೊಳಿತದೆ ನಿನ್ನ ಕಣ್ಣ ಕಾಡಿಗೆ, ಜೀವನದಾಗ ಎಳಬರದಂಗ ಆಗೋಯ್ತೋ ಜೀವ, ಕುಲಗಳಿಗುಂಡ ನುಡಿಯ ಜೀವನದಂಗ ಸತ್ತೈತೋ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಿನ್ನ ಬಿಡುವುದಿಲ್ಲ. ಲಾ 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 ಲಾ.
ಹರಕ ಚಪ್ಪಲ ಕೈಯಾಗ ನಾನು ಹಿಡ್ಕೊಂಡು ಬಂದೀನಿ, ಹರಕ ಚಪ್ಪಲ ಕೈಯಾಗ ನಾನು ಹಿಡ್ಕೊಂಡು ಬಂದೀನಿ. ಏನಾರ ಅಂದಾರ ತಲೆ ಮ್ಯಾಲ ಹೊಡಿತೀನಿ, ಏನಾರ ಅಂದಾರ ತಲೆ ಮ್ಯಾಲ ಹೊಡಿತೀನಿ. ಹರಕ ಚಪ್ಪಲ ಕೈಯಾಗ ನಾನು ಹಿಡ್ಕೊಂಡು ಬಂದೀನಿ, ಹರಕ ಬೂಟ ಕೈಯಾಗ ನಾನು ಹಿಡ್ಕೊಂಡು ಬಂದೀನಿ. ಯಾರಾರ ಏನಾರ ಅಂದಾರ ಹಿಡ್ತೀನಿ, ಯಾರ ಏನಾರ ಅಂದರು ಹೊಡಿತೀನಿ. ಯವ್ವ ರತ್ನು, ಏ ರತ್ನು,
ಬಂದೆ ಬಂದೆ ಬಂದೆ.
ಎಲ್ಲಾರು ನಮ್ಮ ಮಗಳು ಅದನಪ್ಪ ನೋಡಿರಪ್ಪ ಕಾಕ ಮಾವ ನೋಡಿದೇನ? ಯವ್ವ ರತ್ನು ಮುತ್ಯಾರ, ನಮ್ಮ ಮಗಳಿಗೆ ಸರಿ ಕಡೆ ಹೋದ್ ನೋಡಿದ ನೋಡಿದ ಯಾವ ದಾರಿ ಹಿಡಿದು ಹೋದ್ರಪ್ಪ ಅಂತೀನಿ. ಏನ ಡೋಣಿ ಹೊಲಕ್ಕೆ ಚೆಮ್ನೂರ್ ದಾರಿ ಹಿಡಿದು ಹೋದ್ರ, ಏನ ನಮ್ಮ ಕಲ್ಲಿ ಪಟ್ಟಿಗೆ ಕಲಿಕೇರಿ ದಾರಿ ಹಿಡಿದು ಹೋದ್ರ, ಏನ ಈ ಕಡೆ ಕಂಬದ ಮೂಲೆಗೆ ಬಿಂದ್ರ ದಾರಿ ಹಿಡ್ದವ ಆದ್ರ, ಯಪ್ಪ ನನಗ ಹೊಲಗಳ ನೆನಪಿಲ್ಲ, ಯಾವ ಹೊಲಕ್ಕೆ ಹೋಗ್ಯಾಳ ಅಂತೀನಿ. ಬಿಂದ್ರಬಾಯಿ ದಾರಿಗೆ ಹೋದ್ರ ಗರ್ಸಿಂಗಿ ಯಮನಪ್ಪ ಅವನ ಕಾಟ. ಯವ್ವ ಈ ಕಡೆ ಸೇರಿ ಬಾಯಿಗೆ ಹೋದ್ರ ಲಂಕ ಹನುಮಂತ ಮಾವನ ಕಾಟ. ಈ ಕಡೆ ಕಳ್ಳಿ ಪಟ್ಟಿಗೆ ಹೋದ್ರ ನಾಯಿಗಳನ್ನು ಕುರು ಸಿಕ್ಕಾಪಟ್ಟಿ ನಾಯಿ ಅದಾವ. ನನ್ನ ಮಗಳು ಹೆಂಗ್ ಹೋಗ್ಯದ ಏನ? ಯವ್ವ ಈ ದಾರಿಗೆ ಹೋಗ್ಬೇಡವಾ ಯವ್ವ, ಆ ದಾರ್ಯಾಗ ಕಂಡಾಪಟ್ಟಿ ನಾಯಿ ಅದಾವ. ಬಿಂದ್ರಬಾಯಿ ದಾರಿಗೆ ಹೋದ್ರ ಆಳರ ನಾಯಿ ಬೌ ಅಂತದವ ಯವ್ವ. ಯವ್ವ ತಡ್ಕ ಯವ್ವ, ಯವ್ವ ಕ್ಯಾಸರಡಿ ದಾರಿ ನೀನ್ ಅವ್ನು ಕೇಳು, ಕ್ಯಾಸರಡಿ ದಾರಿಗೆ ಹೋದ್ರ ಬಿಸ್ನಾಳದವ್ರ ನಾಯಿ ಗುರ್ರ ಅಂತದವ್ವ.
ತಡ್ಕೊಂಡಿನೋ ಯಪ್ಪ. ಏಯ್ ನಿನ್ನವನ ಯಪ್ಪ, ಇಲ್ಲೇ ಅದೀನ.
ಯವ್ವ ನೀನ್ ಅವನ ಇಲ್ಲೇ ಇದೀವ ಯವ್ವ?
ಹೌದಾ ಯಪ್ಪ?
ನಾ ಯಾಕಡೆ ಹೋಗೈತಿ ಮಾಡ್ತೀನವ ಯವ್ವ. ಏ ನೀನ್ ಅವನು ಮೂರಾ ಬಟ್ಟಿ ಕತ್ರಿ ಇಲ್ಲಾಕ್ ನೀ ಬಂದಿದ್ಯಾ ಬ್ಯಾಪ್ಪ?
ಇಲ್ಲ ಅಪ್ಪಪ್ಪ, ಅದ ಏನಾತಂದ್ರ ನಾನ್ ಹಿಂಗ ದಾರಿ ಹಿಡಿದು ಹೊಂಟಿದ್ನಿ ಅಪ್ಪಪ್ಪ.
ಅವನು
ಅವಾಗ ಒಂದ್ ನಾಯಿ ತಿರು ಹಚ್ಕೊಂಡ್ ಬಂದ ಬಿಟ್ಟಿದ್ದ ಯಪ್ಪ.
ಏನದು ಹುಚ್ಚ ನಾಯಿ ಆಯ್ತು ಯವ್ವ, ಹಂಗೆ ಕಚ್ಚಿ ಬಿಟ್ಟು ಹೋಗು ನಾಯಿ ಅದವ ಯವ್ವ, ಬಾಳ ಹುಷಾರಿರು.
ಯಪ್ಪ ಹುಚ್ಚನಾಯ ಅದ.
ಅಲ್ಲ, ನಿಮ್ಮ ಮಾಯಿ ನಿಮ್ಮ ಅಪ್ಪಗ ಲಾರ್ಯಾಗ ಹಡ್ದವನು ಸುದ್ದ ಲಾರಿ ಕಣ್ಣಂಗ ಕಾಂತಾನವ. ಇಲ್ರಿ, ಅದು ನಮ್ಮ ಮನ್ಯಾಗ ಸಾಕಿದ ಹೊತ್ತು ಹೊಸ ನಾಯಿ ಐತಿ, ನಾನೇ ಹಚ್ಚ ಅಂದು ನಿಂದ್ರಿಸಿ ಬಂದೀನಿ.
ಹಾ ಏನ್ಲೇ ಬಾಯಿ ಬಡಕ, ಏನು ಬಿಳಿಸಿ ನಿಂದ್ರಿಸಿ ನೀ ಹಂಗ ಕಚ್ಚಾಕಿ ನಿಂದ್ರಿಸಿ ಯವ್ವ ಮಗಳ. ಈ ನೋನ ಹೇಳಿನಲ್ಲಿ ಈ ದಾರಿ ಯಾಕೆ ಬಂದಿ? ಮುಳ್ಳೋಳ ನಾಯಕರು ಕೈ ಕುಯ್ ಕೈ ಕುಯ್ ಅನ್ನಾರ್ದ ಬಂದ ಕಚ್ಚತೈತವ ಯವ್ವ.
ಇಲ್ಲ ಅಂತ ಯಾವ ನಾಯಿ ಇಲ್ರಿ ಯಜಮಾನ್ರ ಈ ನಮ್ಮ ಓಣ್ಯಾಗ. ಇದು ನಮ್ಮ ಮಾಜಿ ಮೆಂಬರ್ ನಿಂಗರಾಜನ ಓಣಿ. ಇಲ್ಲಿ ಅಂತ ಯಾವ ನಾಯಿ ಬೊಗಳಂಗಿಲ್ರಿ.
ಯವ್ವ ಇವ ಯಾವ ಸಿಬಿಗಂಡ ಯವ್ವ, ಅಲ್ಲಿ ಬಿಜಾಪುರ ಬಸ್ ಸ್ಟ್ಯಾಂಡ್ ಅಯ್ಯ ಪಿಸ್ಸ
ಕೇಳಪ್ಪ.
ಅಯ್ಯ ಪಿಂದ
ಏ ಯಪ್ಪ, ನಿಂದ ಉದರ್ತ ಯಪ್ಪ, ಉದರ್ತಿಂದ ಯಪ್ಪ.
ಅವ್ವ.
ಇವ ಅದನಲ್ಲ, ಇವರ ಪಂಚಾಯತಿ ಮೆಂಬರ್ ಅದನೋ ಯಪ್ಪ.
ಪಿಂದರ ಯಾವ ಕೇಳ ಕಿವಿ ಮುದುಕಾಗಿಲ್ಲ ಯವ್ವ ಇವನು ಯಾವ ಪಿಂದರ.
ಹಾ ಯಪ್ಪ, ಹ್ಞೂ.
ಪಿಂದರ ಬಂದಾನ ಇಲ್ಲಿ, ಪಿಂದರ ಬಂದಾನ, ಪಿಂದರ ಬಂದಾನ ಇಲ್ಲಿ, ಪಿಂದರ ಬಂದಾನ, ಅಲ್ಲಿ ತಂದಾನ ದೂದಿ ಅಲ್ಲಿ ತಂದಾನ, ಪಿಂದರ ಬಂದಾನ ಇಲ್ಲಿ, ಪಿಂದರ ಬಂದಾನ, ಅತ್ತ ಮುಟ್ಟ ಹಳ್ಳಿ ತುರುಕಿದ ಗಾದಿ ತಂದಾನ, ಅತ್ತ ಮುಟ್ಟ ತುರುಕಿದ ಗಾದಿ ಹಳ್ಳಿ ತಂದಾನ, ತಲೆಗೆ ತುಂಬ ಆ ತಲೆಗೆ ತುಂಬ ತಟ್ಟ ಗಾದಿ ತಲೆ ಮ್ಯಾಲ ಹೊತ್ತಾನ, ತಲೆಗೆ ತುಂಬ ಏ ತಲೆಗೆ ತುಂಬ ತಟ್ಟೆ ಗಾದಿ ತಲೆ ಮ್ಯಾಲ ಹೊತ್ತಾನ, ಓಡಿ ಓಡಿ ತಿರುಗಿ ತಿರುಗಿ ಸುಸ್ತಾಗ್ಯಾನ, ಓಡಿ ಓಡಿ ತಿರುಗಿ ತಿರುಗಿ ಸುಸ್ತಾಗ್ಯಾನ, ಪಿಂದರ ಬಂದಾನ ಯವ್ವ, ಪಿಂದರ ಬಂದಾನ, ಪಿಂದರ ಬಂದಾನ ಇಲ್ಲಿ, ಪಿಂದರ ಬಂದಾನ. ಓ ಯವ್ವ, ಇವ ಕ್ವಾಟಿ ಹೊಟ್ನ್ಯಾಗ ಆರಿಸಿ ಬಂದು ಗೆದ್ದ ಮೆಂಬರ್ ಆಯವ್ವ.
ಹೇಳಪ್ಪ. ಹ್ಞೂ ಯಪ್ಪ.
ಯವ್ವ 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 ಯವ್ವ, ನಿನ್ನ ಹಣ್ಣು ತುಂಬಿದ ಪಟ್ಟಿ ವಾ ಯವ್ವ, ತೆಗಿಬೇಡ ಯವ್ವ.
ಹೇಳಪ್ಪ. ಹಾ, ಹೇಳ. ಹಾ ಯಪ್ಪ. ಏ ತಗಂಗಿಲ್ಲಪ್ಪ.
ಹಾ, ಇವ್ದು ಪುಕ್ಷಾಡಿಗಿರಿಕಿ ಯವ್ವ.
ಏ ಇಲ್ಲ ಯಪ್ಪ.
ಹಾ, ತಿಂದು ಹಂಗೆ ಹಾರುಗು ಮಂದಿದು.
ಕೂನಿಲ್ಲ ಗುರುತಿಂಗಿಲ್ಲ, ಅದೇಂಗ್ ಪುಟ್ಟಿ ಆಗ್ತೈತ್ರಿ?
ಏ ಮೆಂಬರ, ಈ ಮಸೂರಿ ಅಕ್ಕಿಗೆ ಕೂಡಿಸ್ಬ ನಿನ್ನ ಮಸಾಲೆ, ಕೆಟ್ಟ ಮಸಾಲೆ ಸಾಂಬಾರ. ನೀ ಮಾಜಿ ನೀ ಹಾಲಿರ್ಬೋದು, ನಾ ಮಾಜಿ ಅದೀನಿ. ಇನ್ನೊಂದು ಸಲ ನಿನ್ನ ನಾಯಿ ಕಡೆ ಬಿಟ್ಟಂದ್ರ ಆದ್ರ ಕಾತಿನೇ ಕಾತ ಮಾಡ್ತೀನಿ, ಗೊತ್ತನು? ಹುಷಾರ ಯವ್ವ.
ಹೇಳಪ್ಪ.
ಸಾಗಡಿ ಒಳಗ ಕುಡ್ದು ಅವನು
ಸ್ವಲ್ಪ ನಿಂದ್ರಿ ಅಜ್ಜಾರ.
ಇಲ್ಲ. ಏ ನಮ್ಮ ಅಪ್ಪಗ ಸಿಟ್ಟು ಬಂದೈತಿ.
ಅವ್ವ.
ಸಿಟ್ಟು ಬರ್ಸಿದೆ ಅಂದ್ರೆ ನಿನ್ನ ಉಸುಲು ಮ್ಯಾಗ ತಳಗ
ನನಗಂತಾರಂತ
ಅಲ್ಲ, ಈ ಮಗ ಸಿರಾ ಟೋಲ್ನಾಗ ಗಂಡ್ಸೋಳ ಮಂದಿಗೆ ಪಿಂಜಾರ ಅಂತ ನೋಡು.
ಮಾಡಿಬಿಡ್ತಾನ ಮತ್ತ.
ನೋಡಿ.
ಯಪ್ಪ, ನಿನಗ ಅಜ್ಜಾರ ಅನ್ನಕತ್ತಾನವ.
ಏ ಹುಷಾರ ಅಜ್ಜಾರಂದ್ರೆ ನೋಡ್, ಕಮ್ಮು ನೋಡಿ. ಅಜ್ಜಾರಂದ್ರ ಕೊಡ್ತೀನಿ ನಿನಗೊಂದು ಗೊತ್ತಲ್ಲ. ಈನ ಈಗ ನಮ್ಮ ಬಿಸಿನಾಳದವರು ಫೋನ್ ಹಚ್ಚಾರಿ, ಸಾವ್ಕಾರ ನನ್ನ ಮಗಳು ಕೊಡ್ತೀನಿ ಮಾಡ್ಕೋರೋ ಸಾವ್ಕಾರ ಅಂತ. ಕಾಮನಿಕೇರ್ ಹಚ್ಚಾರ, ಬಸ್ತಾರದವ್ರು ಹಚ್ಚಾರ, ನಗನೂರು ಹಚ್ಚಾರ, ಕಾಡಿಮಿಗೇರ್ ಹಚ್ಚಾರ. ಎಷ್ಟು ಮಂದಿ ಬೇಕು ನಿನಗೆ ಅಷ್ಟು ಮಂದಿ ಪಾಳ ಹಚ್ಚಾರ.
ಏನ್ ಹಚ್ಚಾರ?
ಮಾಡ್ಕೋರೋ ಸಾವ್ಕಾರ ನಮ್ಮ ಮನೆಗೆ ಒಂದು ಹುಡುಗ ಐತಿ, ಮಾಡ್ಕೋರೋ ಸಾವ್ಕಾರ ನಮ್ಮ ಮನೆಗೆ ಒಂದು ಹುಡುಗ ಐತಂತ ದಿನ ಬಿಡ್ದ ಹಚ್ತಾರ ಫೋನ. ಏ ನಾವ್ ಅಲ್ಲಿ ಬಿಡ ಅಂತ ನಾನು ಹೇಳ್ತೀನಿ. 10 ಎಕರೆ ಹೊಲ, 20 ತೊಲೆ ಬಂಗಾರ, ಹತ್ತಕ್ಕೊಂದು ಕಾರ್, ಮತ್ ಇರಾಕೊಂದು ದೊಡ್ಡ ಬಂಗ್ಲೆ, ಮತ್ ಮಾತಾಡಕ್ಕೊಂದು ಹೈ ಕ್ಲಾಸ್ ಫೋನ್.
ಹಾ ಕೇಳಿನ ಮತ್ತ ಇಬ್ರು ಗಂಡ ಜೋಡಿಲ ಕುಂತ ತಿರ್ಲಾಕ 1 ಕಿಲೋ ಸಿಹಿ ಜೇನುತುಪ್ಪ, ಬಾಂಬೆ ಟು ಬೆಂಗಳೂರು ಹೋಗಿ ಒಂದು ಏರೋಪ್ಲೇನ್ ಪ್ಲೇನ್ ವಿಮಾನ ವಿಮಾನ ಗೊತ್ತು, ಏರೋಪ್ಲೇನ್ ಗೊತ್ತು, ವಿಮಾನ ವಿಮಾನ ಇಷ್ಟೆಲ್ಲ ಕೊಟ್ಟು ಲಗ್ನ ಮಾಡೋದು ಅಜ್ಜ ಅಂತ ಅದೇ ಕರಿ
ಇರ್ಲಿ ಇರ್ಲಿ.
ಯವ್ವ ತಂಗಿ.
ಹೇಳಪ್ಪ.
ತಡೀರಿ ಸಾವ್ಕಾರ.
ಹೋಗೋಣ ಆಯಪ್ಪ.
ಏ ತಮ್ಮ, ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಸೊಲ್ಲ ಜೊಲ್ಲ ಜುಳು ಜುಳು ಸೊರಗತ್ತ ಸ್ವಲ್ಪ ಬಾಯಿ.
ಹೋಗೋಣ ಬಾಯಪ್ಪ.
ಓ ಹೆಣ್ಮಗು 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 ಹೆಣ್ಮಗು.
ಎಲ್ಲ ಇವನ ಎಂತ ಸ್ಕೆಚ್ ಹಾಕ್ಯಾನಪ್ಪ ಈ ಮುದುಕ. ಇವನು ಈ ಸುದ್ದಿ ಕೇಳಿ ನಮ್ಮಂತ ವಯಸ್ಸು ನೋಡೋರು ಹಾಯ್ಬೇಕು ಮುರುಕ್ ಅದಕ್ಕ. ರಾಮ ರಾಮ, ಎಂತ ಕಾಲ್ ಬಂತಪ್ಪ.
ನನ್ನ ಹೆಸರು ಯಾಕೆ ಬರ್ತಲೇ ಹೋಳಿ ಉಣ್ಣಿ ಕಾಮೆ? ಯಾಕೆ ಹಿಂಗ ಕೈಯ ಖರ್ಚು ಪಿಡ್ಕೊಂಡು ತಲಿ ಬಾಚ್ಕೊಂಡು ನಮ್ಮ ಕಾಲೇಜಿನ ಅಂಗಡಿ ಕಟ್ಟಿಗಿತ್ತಲ್ಲೇ ಹುಚ್ಚುರ್ಗತ್ಲೆ?
ಬಾಲೆ ರಾಮೇ, ಹುಚ್ಚಿಡ್ದು ಬಾಳ ತೆಗೈತಿ. ಈ ಮಗ್ಗ ಸೀತಾಪತಿಗೆ ಹುಬ್ಬಳ್ಳಿ ಅವರು ಹೆಣ್ಣು ಕೊಡಾಕ್ ಬರ್ತಾರಂತ, ಹೌದಾ?
ಏ ಕೊಡಾಕ್ ಬರ್ತಾರಂತೋ ಮರೆ, ಗಿರ್ನಿ ಅಣ್ಣಪ್ಪ ಕೊಡ್ರಿ ಫೋನ್ ಹಚ್ಚಳೇನಂತ ಅವ್ರು ನನಗ್ ಮೆಸೇಜ್ ಮಾಡ್ಯಾರ, ಹೆಣ್ಣು ಕೊಡಾಕ್ ಬರ್ತಾರಂತ ನಿಜ.
ಕೆರ ತಗೊಂಡು ಹೊಡ್ಕೋಬೇಕು ನಮ್ಮಂತ ವಯಸ್ಸಿನ ಹುಡುಗರು. ಈ ಇಂತ ಮುದುಕರದೆಲ್ಲ ಲಗ್ನ ಆದ್ರ ನಂದು ನಿಂದು ಗತಿ ಏನಲ್ಲೇ ರಾಮೇ?
ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶನ ಮುಂದೆ ಕೂತು ಜಪ ಮಾಡಿದ್ರಾಯ್ತು. ಹೋಗ್ಲಿ ಬಿಡ್ರಿ, ನೀವ್ ಹಂಗೂ ಮೆಂಬರ್ ಅದ್ರಿ, ನಮಗೊಂದಿಟ್ಟು ಕಾಂಟ್ರಾಕ್ಟರ್ ಕೆಲಸ ಕೊಡ್ರಿ, ಮಾಡಿಸ್ತೇವೆ. ಬಿಂಜಲ್ ಬದಾರ ಹಂಗೆ ಉಳ್ದ ಭಯಂಕರ ಆಡತ್ತದ ಮಳೆಗಾಲದಾಗ.
ನನ್ನ ತಲಿನ ಪಂಚಾಯತಿ ಆಗೈತಿ, ನಿನಗೆ ಅಲ್ಲಿ ಕೆಲಸಲೇ? ನಾಳೆಗೆ ಮನಿಗೆ ಬಾ ನೋಡಮು ನಡಿ.
ಅಲ್ಲ ಇವನ ಏನ್ ಉಡಾಳ ಮೆಂಬರ್ ಅದನ್ರಿ ಇವ ಅಂತೀನ್ರಿ, ತಲಿ ಕೆಟ್ಟ ಮೆಂಬರ್. ಹೋಗ್ಲಿ ಬಿಡ್ರಿ, ನಮ್ಮ ಎಂ ಎನ್ ಬ್ಯಾಲಾಳ ಸಾಹೇಬ್ರಿಗೆ ಮತ್ತ ನಮ್ಮ ದಡಪ್ಪ ಗೌಡ್ರ ಅಣ್ಣಪ್ಪ ಗೌಡ ಮಾವರಿಗೆ ನಮ್ಮ ಅಂಗಡಿ ಕಾಲೇಜಾಗ ನಮ್ಮ ಊರ ನಾಲ್ಕು ಮಂದಿ ಗುರು ಹಿರಿಯರ ಕರ್ಕೊಂಡು ಹೋಗಿ ವಿಡಿಯೋನ ಕೇಳಿದ್ರಾಯ್ತು, ನಮಗೊಂದಿಟ್ಟು ಕಾಂಟ್ರಾಕ್ಟರ್ ಕೆಲಸ ಕೊಡ್ರಿ ಅಂತ. ಅವಂಗೊಂದು ಹೆಣ್ಣಿನ ಚಿಂತಿರ್ಬೋದು, ಇಲ್ಲ ಹಣದ ಚಿಂತಿರ್ಬೋದು, ಇವೆರಡೂ ಸೇರಿ ಅವಂಗ ತಲೆ ಕೆಟ್ಟ ಕ್ಯಾರಾಗೈತಿ. ಯಾರ ಕಡೆ ಬಿಡ್ಸಕ್ಕಾಗಲ್ರಿ, ನಾನು ಬರ್ತೇನ್ರಿ.